ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. ಈ ಸಲದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದಿದ್ದು ಹನುಮಂತರವರು ವಿನ್ನರ್ ಆಗಿದ್ದಾರೆ, ತ್ರಿವಿಕ್ರಮ್ರವರು ರನ್ನರ್ ಅಪ್ ಆಗಿರ್ತಾರೆ. ಇನ್ನು ಹನುಮಂತರವರು ಬಿಗ್ ಬಾಸ್ನ ಮನೆಯಲ್ಲಿದ್ದಾಗ ಅವರ ಒಂದು ಮದುವೆಯ ವಿಚಾರ ತುಂಬಾನೇ ಕೇಳಿ ಬರ್ತಾ ಇತ್ತು. ತಾನು ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಮದುವೆಯಾಗುವಂತಹ ಒಂದು ವಿಚಾರವನ್ನು ಧನರಾಜ್ ಅವರ ಜೊತೆ ಕೂತು ಮಾತನಾಡಿದ್ರು. ಆ್ಯಂಡ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹನುಮಂತರವರ ಹುಡುಗಿ ಅನ್ನುವಂಥ ಒಂದು ಫೋಟೋ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಒಂದು ಕ್ಲಾರಿಟಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬಿಗ್ ಬಾಸ್ನಲ್ಲಿ ಹನುಮಂತರವರನ್ನು ನೀವು ನೋಡೇ ಇರ್ತೀರಾ. ಸೊ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಬಿಗ್ ಬಾಸ್ನ ಮನೆಯಲ್ಲಿದ್ದಾಗ ಹನುಮಂತ ನಾನು ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಮದುವೆಯಾಗುವುದಾಗಿ ಹೇಳಿದ್ದ. ಇನ್ನು Kiccha Sudeep ಸರ್ ಕೂಡ ಇದರ ಬಗ್ಗೆ ಕೇಳಿರ್ತಾರೆ. ಇನ್ನು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಫೋಟೋಗಳು ತುಂಬಾ ವೈರಲ್ ಆಗ್ತಾ ಇದೆ. ಅದ್ಯಾವುದು ಕೂಡ ಹನುಮಂತರವರ ಹುಡುಗಿ ಅಲ್ಲ. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಶುರುವಾಗಿದ್ದಂತಹ ಭರ್ಜರಿ ಬ್ಯಾಚುಲರ್ ಎನ್ನುವಂಥ ಒಂದು ರಿಯಾಲಿಟಿ ಶೋನಲ್ಲಿ ಹನುಮಂತರವರ ಒಂದು ಹುಡುಗಿಗೆ ಪ್ರಪೋಸನ್ನು ಮಾಡಿರ್ತಾನೆ. ಆ ಒಂದು ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದು, ಇದುವೇ ಹನುಮಂತನ ಹುಡುಗಿ ಎನ್ನುತ್ತಿದ್ದಾರೆ. ಆದರೆ ಈ ಒಂದು ರಿಯಾಲಿಟಿ ಶೋ ಬಂದ್ಬಿಟ್ಟು ಹನುಮಂತರವರು ಕಂಟೆಸ್ಟೆಂಟ್ ಆಗಿ ಹೋಗಿರ್ತಾರೆ. ಅಲ್ಲಿ ಆತ ಒಂದು ಪ್ರಪೋಸನ್ನು ಕೂಡ ಮಾಡಿರ್ತಾನೆ. ಸೊ ಇದು ಬಂದ್ಬಿಟ್ಟು ಸ್ಕ್ರಿಪ್ಟೆಡ್ ಶೋ ಆಗಿರುವುದರಿಂದ ಹನುಮಂತ ಕೇವಲ ಅಲ್ಲಿ ಆ್ಯಕ್ಟಿಂಗನ್ನು ಮಾಡಿರ್ತಾನೆ. ಸೊ ಇದರಿಂದಾಗಿ ಇದು ಬಂದ್ಬಿಟ್ಟು ಕೇವಲ ಕಾಲ್ಪನಿಕವಾಗಿರುತ್ತೆ. ಇನ್ನು ಹನುಮಂತನ ಸ್ನೇಹಿತರು ಹೇಳಿರುವಂತೆ ಹನುಮಂತ ಅವನ ಮಾವನ ಮಗಳನ್ನು ಪ್ರೀತಿಸುತ್ತಿದ್ದಾನೆ. ಇನ್ನು ಇವರಿಬ್ಬರ ಮದುವೆ ಬಂದ್ಬಿಟ್ಟು ಜೂನ್ ತಿಂಗಳಿನಲ್ಲಿ ಆಗಬಹುದು ಅಂತ ಅವರ ಸ್ನೇಹಿತರು ಕೂಡ ಇದೀಗ ಹೇಳ್ತಾ ಇದ್ದಾರೆ. ಇನ್ನು ಹನುಮಂತನ ಹುಡುಗಿಯ ಫೋಟೋ ಎಲ್ಲೂ ಕೂಡ ರಿವೀಲ್ ಆಗಿಲ್ಲ. ಸೊ ಇನ್ನು ಎಲ್ಲ ಕಡೆ ಬರ್ತಾ ಇರೋದು ಕಂಪ್ಲೀಟ್ ಆಗಿ ಅದು ಒಂದು ರೂಮರ್ಸು. ಸೊ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಇನ್ನು ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳ್ರಿ, ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.